ಅವ್ರ ಮನೆಗೆ ಬಂದೆ ನೋಡಿ. ಫಸ್ಟ್ ಫ್ಲೋರಲ್ಲಿ ಇರೋದು. ತುಕ್ಕು ಗಿಡ ಎಲ್ಲ ಇದೆ. ಮನೆಗೆ ಎಂಟ್ರಿ ಆಗ್ತಾ ಇದ್ದಂಗೆ ನೋಡಿ, ಫಸ್ಟು ಮನೆಗೆ ಎಂಟ್ರಿ ಆಗ್ತಾ ಇದ್ದಂಗೆ ಸಾಯಿಬಾಬಾನ ಹಾಕ್ಬಿಟ್ಟಿದ್ದಾಳೆ. ಸಾಯಿಬಾಬಾ ಎಂಟ್ರೆನ್ಸಲ್ಲೇ ಸಾಯಿಬಾಬಾ. ನಂತರ ಇದೊಂದು ಲಿವಿಂಗ್ ಏರಿಯಾ ಚೆನ್ನಾಗಿದೆ ಅಲ್ವಾ? ಸೋಫಾ ಸೆಟ್ಟು ಯಾವ ಥರ ಇದೆ ಕಮೆಂಟ್ ಮಾಡಿ. ಸೋಫಾ ಸೆಟ್ಟು ಆರಾಮಾಗಿ ಕುಷನ್ಸ್ ತುಂಬ ಚೆನ್ನಾಗಿದೆ, ಕಂಫರ್ಟ್ ಆಗಿದೆ. ಫಸ್ಟು ಎಂಟ್ರೆನ್ಸಲ್ಲೇ ನೋಡಿ, ಎಂಟ್ರೆನ್ಸ್ ಬರ್ತಾ ಇದ್ದಂಗೆ ಸೋಫಾ ಸೆಟ್ ಚೆನ್ನಾಗಿದೆ ಅಲ್ಲ? ಹಾಗೆ ನಾನು ಬಂದ್ಬಿಟ್ಟು ಇವತ್ತು ನನ್ನ ಫ್ರೆಂಡ್ ಮನೆಯ home tour ಮಾಡ್ತಾಯಿದ್ದೀನಿ. ಸೊ ಈ ಒಂದು ಹೋಮ್ ಟೂರ್ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಅವ್ರದ್ದು ಮನೆ ಬಂದ್ಬಿಟ್ಟು 30-40 ಮನೆ, ತುಂಬ ಬೆಡ್ರೂಮ್ಗಳ ವ್ಯವಸ್ಥೆ ಇದೆ. ಇಲ್ಲಿ ಕಿಟಕಿಗಳು ಬಂದು ದೊಡ್ಡ ದೊಡ್ಡ ಲೆಂತಿ ಲೆಂತಿ ಕಿಟಕಿಗಳಿದೆ. ತುಂಬ ಕಂಫರ್ಟ್ ಅಂತ ಫೀಲ್ ಆಗುವಂಥ ಒಂದು ಮನೆ. ಇದ್ರ ಬಗ್ಗೆ ನಿಮಗೆ ಸಿಂಪಲಾಗಿ ಹೇಳಿ ತೋರಿಸ್ಕೊಡ್ತೀನಿ. ಯಾವ ರೀತಿ ಇದೆ ಏನು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ದೇವ್ರ ಮನೆ. ಸೊ ದೇವ್ರ ಮನೆಯಲ್ಲಿ ಪೂಜೆ ಮಾಡಿದ್ದಾರೆ. ಸೊ ಗಣಪತಿದು ಇದು ಹಾಕಿದ್ದಾರೆ.
ಮತ್ತು ದೇವ್ರ ಮನೆ ಚೆನ್ನಾಗಿದೆ, ಎಲ್ಲ ಡಿಸೈನ್ ಎಲ್ಲ ಚೆನ್ನಾಗಿದೆ, ಟೈಲ್ಸು ಒಳ್ಳೆ ಟೈಲ್ಸೇ ಹಾಕಿದ್ದಾರೆ, ಚೆನ್ನಾಗಿದೆ ನೋಡೋಕ್ಕೂ ಒಂಥರ ಅಟ್ರಾಕ್ಷನ್ ಆಗಿದೆ. ಸೊ ಸಾಕು ಇಷ್ಟು. ಯಾಕಂದರೆ ಒಂದು ಫ್ಯಾಮಿಲಿಗೆ ನಮ್ಮ ಇದು ಮಾಡಿದಾಗ ಕ್ಲೀನಾಗಿ ಅವ್ರಿಗೆ ನಾವು ಯಾಕೆ ಡೆಕ್ರೇಷನ್ ಮಾಡೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಖಂಡಿತವಾಗ್ಲೂ ದೇವ್ರ ಮನೆಯೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಮತ್ತು ಏನಪ್ಪ ಅಂತೇಳಿದ್ರೆ, ಇದು ಒಂದು ಬೆಡ್ರೂಮು. ಫಸ್ಟು ಇದು ಮಾಸ್ಟರ್ ಬೆಡ್ರೂಮು. ಇದಕ್ಕೆ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ. ಮತ್ತು ಕ್ವೀನ್ ಸೈಜಲ್ಲಿ ಒಂದು ಮಂಚ ಹಾಕಿದ್ದಾರೆ. ಸೊ ಕಿಟಕಿನೂ ತುಂಬ ಥರದ ಗಾಳಿ ಬೀಸೋದಕ್ಕೆ ಕಿಟಕಿ, ಯಾಕೆಂದರೆ ಈ ಟೈಮಲ್ಲಿ ಕಿಟಕಿ ತೆಗಿಯೋಕ್ಕಾಗಲ್ಲ, ಯಾಕಂದರೆ ತುಂಬ ಸೆಕೆ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಜೊತೆಗೆ ಬಂದ್ಬಿಟ್ಟು ಏನಪ್ಪ ಅಂದರೆ ಅಟ್ಯಾಚ್ ಬಾತ್ರೂಮ್ ಇರೋದ್ರಿಂದ ಸೊ ಸ್ನಾನ ಗೀನ ಅದು ಇದು ವ್ಯವಸ್ಥೆ ಎಲ್ಲ ಅಲ್ಲೇ ಮುಗಿದೋಗುತ್ತೆ. ಮತ್ತು ವಾಟ್ರೂಫ್ ಬೇಕು ಅಂದರೆ ಸೈಡ್ನಲ್ಲಿ ವಾಟ್ರೂಫ್ ವ್ಯವಸ್ಥೆಯೂ ಸಹ ಮಾಡಿದ್ದಾರೆ. ವಾಟ್ರೂಫ್ ವ್ಯವಸ್ಥೆ ಚೆನ್ನಾಗಿತ್ತು ನೋಡೋಕ್ಕೆ, ಒಂಥರ ಲಕ್ಸುರಿಯಾಗಿಲ್ಲದೆ ಹೋದರೂ ಸಿಂಪಲ್ಲಾಗಿ ಒಂದು ಸ್ವಲ್ಪ ಹೇಳ್ಕೊಳ್ಳೋ ರೀತೀಲಿ ಇದೆ, ತುಂಬ ಚೆನ್ನಾಗಿದೆ ಆ ಡಿಸೈನ್ಸ್ ಎಲ್ಲ. ಮತ್ತು ಏನಪ್ಪ ಅಂತೇಳಿದ್ರೆ ನಾವು ಲಿವಿಂಗ್ ಏರಿಯಾದಲ್ಲಿ ಆದಷ್ಟು ಏನಪ್ಪ ಅಂದರೆ ಎಲ್ಲ ಎಷ್ಟು ಜನ ಬೇಕಾದ್ರೂ ಬಂದು ಕೂತ್ಕೋಬೋದು. ಮತ್ತು ಮಲ್ಕೊಳ್ಳೋ ವ್ಯವಸ್ಥೆಯೂ ಇದೆ. ಜೊತೆಗೆ ಏನಾದ್ರೂ ಹೊರ್ಗಡೆ ಹೋಗ್ತೀವಿ ಹಂಗೆ ಹಿಂಗೆ ಅಂದರೆ ಜೊತೇಲಿ ಬರೋಕ್ಕೂ ಇರ್ತಾರೆ. ಇದು ಏನಂದರೆ ಅವ್ರ ಮನೆ, ಇದೊಂದು ಲಿವಿಂಗ್ ಏರಿಯಾ. ಇಲ್ಲಿ ಸೋಫಾ ಸೆಟ್ ಬಂದ್ಬಿಟ್ಟು ಅವರು ತುಂಬ ಕಾಸ್ಟ್ಲಿ ಸೋಫಾ ಸೆಟ್ನ ಯೂಸ್ ಮಾಡಿದ್ದಾರೆ ನೋಡೋಕ್ಕೆ.
ಮುಂದಕ್ಕೆ ಹೋಗ್ತಾ ಇದೆ ಅಂದರೆ ಇದೊಂದು ಹಾಲು, ಸೇಮ್ ಲಿವಿಂಗ್ ಏರಿಯಾ. ಇಲ್ಲೊಂದು ಕಾಟು. ವೀವ್ಸ್ ನೋಡಿ, ತುಂಬ ಚೆನ್ನಾಗಿದೆ ವೀವ್ಸ್.
ಅವ್ರ ಅಪ್ಪನ ಮನೆಗೆ ಹೋಗಿ ಚೆನ್ನಾಗಿರಿ ಅಂತ ವಿಷ ಕುಡ್ದ್ಬಿಟ್ಟಿದ್ದಾನೆ ಪಾಪ.
ಇದು ದೇವ್ರ ಮನೆ.
ಲೋಫರ್ ನನ್ ಮಗನೇ, ಇಂಥ ಹೇಳಿ ನನ್ ಮಗನ್ನ ನಾನ್ ಲವ್ ಮಾಡಿದ್ದು. ಇಷ್ಟು ಬೇಗ ಜೀವನ ಸಾಕಾಗೋಯ್ತೇನೋ ನಾನ್ ನಿನ್ನ ಲವ್ ಮಾಡಿದ್ದು. ನೋ, ನನ್ ಕಣ್ಣಿಂದ ಒಂದ್ ಡ್ರಾಪ್ ಕಣ್ಣೀರ್ ಬಂದ್ರು ವೇಸ್ಟ್ ಕಣೋ. ಹತ್ರ ಮಾಡ್ಸಲ್ಲ ಕಣೋ ರೋಮಿಯೋ ಜೂಲಿಯಟ್.
ಶಾಂತವಾಗಿದೆ, ತುಂಬ ಕೂಲಾಗಿರುವಂಥ ಪ್ಲೇಸ್ ಅಲ್ವಾ? ಎಷ್ಟು ಇದಾಗಿದೆ, ಕೂಲಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ ನೆಮ್ಮದಿಯಾಗಿದೆ. ಯಾವ ತಂಟೆ ಇಲ್ಲ ಏನಿಲ್ಲ. ಫಸ್ಟ್ ಫ್ಲೋರಲ್ಲಿರುವಂಥ ಮನೆ ಇದು, ತುಂಬ ಚೆನ್ನಾಗಿದೆ ಅಲ್ವಾ?
ಹಾಲ್ ತುಂಬ ಅಟ್ರಾಕ್ಷನ್ ಆಗಿದೆ, ತುಂಬ ವಿಶಾಲವಾಗಿದೆ. ಎಷ್ಟು ಜನ ಬೇಕಾದ್ರೂ ಬಂದು ಕೂರ್ಬೋದು, ಮತ್ತು ಕೆಲವೊಂದು ಮಲ್ಕೋಬೋದು, ಓಡಾಡೋಕ್ಕೆ ತುಂಬ ಒಂಥರ ಚೆನ್ನಾಗಿದೆ ಹಾಲು. ಅಡುಗೆ ಮನೆ ಸಿಂಪಲ್ಲಾಗಿದೆ. ಸೊ ಅವ್ರು ಎಷ್ಟು ಬೇಕು ಏನು ಬೇಕು ಅದನ್ನ ಮಾತ್ರ ಇಟ್ಕೊಂಡಿದ್ದಾರೆ. ಸೊ ಇದು ಇವರ ಒಂದು ಮನೆಯ ಒಂದು ಲಾಗ್.
ಎಳಗ್ರು ಗೊತ್ತಾಗಲ್ವಾ ಹಾಕಿದ್ರೆ?
ಇದು ನಿಮಗೆ ಎಷ್ಟರ ಮಟ್ಟಿಗೆ ಇಷ್ಟ ಆಯಿತು ಏನು ಅಂತ ನನಗೆ ಗೊತ್ತಿಲ್ಲ.
ಹಾಕಿದ್ರೆ ಏನಂತೆ?
ಸೊ ಕಮೆಂಟಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಈ ಮನೆ ತುಂಬ ಚೆನ್ನಾಗಿದೆ ಮತ್ತು ಗಾಳಿ ಬೆಳಕು ಎಲ್ಲ ಸಖತ್ತಾಗಿದೆ, ತುಂಬ ನೋಡೋಕ್ಕೂ ಅಟ್ರಾಕ್ಷನ್ ಆಗಿದೆ. ಇವತ್ತು ಆಗಿತ್ತು ಈ ಒಂದು ಮಿನಿ ಲಾಗ್, ಯಾಕಂದರೆ ಸಿಂಪಲಾಗಿ ಲಾಗ್ ಮಾಡಿದೆ. ಇನ್ನು ಅವ್ರದ್ದು ಮನೆಯದು ಹೋಮ್ ಟೂರ್ ಮಾಡಬೇಕು ಅಂತ ಮಾಡಿದ್ದೆ. ಖಂಡಿತ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಏನೇ ಇದ್ರೂ ಕಮೆಂಟ್ ಮುಖಾಂತರ ತಿಳಿಸಿ. ಇದರಲ್ಲಿ ಏನಾದ್ರೂ ನಿಮ್ಗೇನು ಅರ್ಥ ಆಯಿತು ಏನು ಅಂತ. ಮುಂದಿನ ಲಾಗ್ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್. ನಾನು ಮನೆಗೆ ಹೋಗಬೇಕು, ಹೊಟ್ಟೆ ಹಸಿತಾ ಇದೆ, ಊಟ ಮಾಡಬೇಕು. Thank you so much, bye bye.